babaramdev ಅವರ patanjali ಉತ್ಪನ್ನ ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ BJP ನಾಯಕರಿಗೆ ಟಕ್ಕರ್ ನೀಡಿದ್ದಾರೆ ಸಚಿವ ದಿನೇಶ್ ಗುಂಡೂರಾವ್. patanjali babaramdev ಈಗ ಹದಿನಾಲ್ಕು patanjali ಉತ್ಪನ್ನಗಳನ್ನು ಉತ್ತರಾಖಂಡ ಸರ್ಕಾರ ರದ್ದುಗೊಳಿಸಿದೆ ಅಲ್ವಾ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಕ್ಕರ್ ಕೊಟ್ಟಿದ್ದಾರೆ ದಿನೇಶ್ ಗುಂಡೂರಾವ್. ಹದಿನಾಲ್ಕು ಉತ್ಪನ್ನಗಳ ಪರವಾನಗಿಯನ್ನು ರದ್ದು ಮಾಡಿದೆ. ನಾವು ಕೂಡ ರಾಜ್ಯದಲ್ಲಿ ಗುಣಮಟ್ಟ ಪರೀಕ್ಷೆಗೆ ಸೂಚಿಸಿದ್ವಿ. ಆಗ ವಿಪಕ್ಷ ನಾಯಕ r ashok ಇದಾರಲ್ಲ, ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ದ್ವೇಷ ಯಾಕೆ ಮಾಡ್ತಿದ್ದಾರೆ ಅಂತ ನಮ್ಮನ್ನ ಪ್ರಶ್ನೆ ಮಾಡಿದ್ರು ಅವರು. ಯಾಕೆ ನಿಮಗೆ ದ್ವೇಷ? ಈಗ ಅವರದ್ದೇ ಸರ್ಕಾರ patanjali ಉತ್ಪನ್ನಗಳ ಪರವಾನಗಿಯನ್ನ ರದ್ದು ಮಾಡಿದೆ ಅಂದರೆ ಉತ್ತರಾಖಂಡದಲ್ಲಿ. ಈಗ ಉತ್ತರಾಖಂಡ ಸರ್ಕಾರದ ನಿರ್ಧಾರವನ್ನ ನೀವೇನು ಮಾಡ್ತೀರಾ, ಸಮರ್ಥನೆ ಮಾಡ್ಕೊಳ್ತೀರಾ? BJP ಗೆ ಸವಾಲು ಕೂಡ ಹಾಕಿದ್ದಾರೆ ಸಚಿವ ದಿನೇಶ್ ಗುಂಡೂರಾವ್. ಅಂದರೆ ಗುಣಮಟ್ಟದ ಬಗ್ಗೆ ಈಗ ಚರ್ಚೆಗಳಾಗ್ತಾ ಇದೆ. ಆದರೆ ವಿಪಕ್ಷ ನಾಯಕ ಅಶೋಕ್ ಅವರು ಆ ಒಂದು ಪ್ರ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಈಗ ನಿಮ್ಮದೇ ಸರ್ಕಾರದ ನಿರ್ಧಾರವನ್ನು ಪ್ರಶ್ನಿಸುವಂಥ ತಾಕತ್ ಅಶೋಕ್ಗಿದೆಯಾ ಅಂತ ಸವಾಲು ಕೂಡ ಹಾಕಿದ್ದಾರೆ ಟ್ವೀಟ್ ಮೂಲಕ. ಗಮನಿಸ್ತಾ ಇದ್ದೀವಿ ಅವರ ಟ್ವೀಟನ್ನು. ಸುಳ್ಳು ಜಾಹೀರಾತು ನೀಡಿ ಜನರಿಗೆ ವಂಚನೆ ಮಾಡಿದ patanjali ಅವರ ಕಂಪನಿ ಹಾಗೆ ಅವರಿಗೆ ಹೈಕೋರ್ಟ್ ಅಂದರೆ ಸುಪ್ರೀಂ ಕೋರ್ಟ್ ಛೀಮಾರಿಯನ್ನು ಹಾಕ್ತು. ಸರ್ವೋಚ್ಚ ನ್ಯಾಯಾಲಯವೇ ವಿಶ್ವಾಸಾರ್ಹತೆ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತು. ಬಟ್ ಈಗ ಅದೇ ಸರ್ಕಾರ, ಉತ್ತರಾಖಂಡ ಸರ್ಕಾರ, BJP ಸರ್ಕಾರ ಹದಿನಾಲ್ಕು ಉತ್ಪನ್ನಗಳನ್ನು ಬ್ಯಾನ್ ಮಾಡಿದೆ. ನಮ್ಮಲ್ಲೂ ಕೂಡ ಅದರ ಬಗ್ಗೆ, ಅದರ ಗುಣಮಟ್ಟದ ಬಗ್ಗೆ ಚರ್ಚೆಗಳಾದಾಗ, ನಾವು ಧ್ವನಿ ಎತ್ತಾಗ ವಿಪಕ್ಷ ನಾಯಕ r ashok ಅವರು ಪ್ರಶ್ನೆ ಮಾಡಿದರು, ನಮಗೆ ಆಕ್ಷೇಪವನ್ನು ಮಾಡಿದರು, ಯಾಕೆ ದ್ವೇಷವನ್ನು ಕಾರ್ತಾ ಇದ್ದೀರಿ ಅಂತ. ಈಗ ನಿಮ್ಮ ಸರ್ಕಾರದ ಅಲ್ಲಿನ ನಿರ್ಧಾರವನ್ನು ನೀವು ತಾಕತ್ತಿದ್ರೆ ನಿಮಗೆ ಪ್ರಶ್ನೆ ಮಾಡ್ತೀರಾ? ಹಾಗಾದರೆ ಈ ಸವಾಲು ಹಾಕಿದ್ದಾರೆ. ಈಗ ಅವರದೇ ಸರ್ಕಾರ ಇದೆ ಅಲ್ವಾ ಅಲ್ಲಿ. ಬಟ್ ಈಗ ಇಂತಹ ಕೆಲವೊಂದಿಷ್ಟು ನಕಲಿ ಉತ್ಪನ್ನಗಳೇನಿದ್ದಾವೆ, ಆ ಪರವಾನಗಿನ ರದ್ದು ಮಾಡುವಂಥ ಚರ್ಚೆಗಳು ಕೂಡ ನಮ್ಮಲ್ಲಿ ಆಗಿದ್ದಾವೆ. ಸುಪ್ರೀಂ ಕೋರ್ಟ್ ಕೂಡ ಇದಕ್ಕೆ ಅನುಮಾನವನ್ನು ವ್ಯಕ್ತಪಡಿಸಿತ್ತು. ಆದರೆ ಈಗ ವಿಪಕ್ಷ ನಾಯಕ ಅಶೋಕ್ ಅವರು ಸುಪ್ರೀಂ ಕೋರ್ಟ್ನ ಅನುಮಾನ ವ್ಯಕ್ತಪಡಿಸಿದಾಗೂ ಕೂಡ ಪ್ರಶ್ನೆಯನ್ನು ಮಾಡಿದ್ರು. ದ್ವೇಷ ಯಾಕೆ ಅಂಥೇಳಿ ಕಾಂಗ್ರೆಸ್ ನಾಯಕರಿಗೆ ಪ್ರಶ್ನೆ ಹಾಕಿದ್ರು. ಈಗ ನಾವು ಅವ್ರಿಗೆ ಸವಾಲು ಹಾಕ್ತಿದ್ದೀವಿ ಅಂತ ಟ್ವೀಟ್ ಮಾಡಿದ್ದಾರೆ.